ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ನಿಮಗೆ ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಉಪಯುಕ್ತ ಆಗ್ತಾ ಉಪಯೋಗ ಆಗ್ತಕ್ಕಂಥ ಒಂದು ವಿಚಾರ, ಆ ಲಕ್ಕಿ ನಂಬರ್ನ ಪ್ರತಿಯೊಬ್ಬರ ಒಂದು ಜಾತಕದಲ್ಲಿ ನಾವು ಯಾವ ರೀತಿ ನಮ್ಮ ಲಕ್ಕಿ ನಂಬರ್ನ ತಿಳ್ಕೊಳ್ಬೋದು. ಪ್ರತಿಯೊಬ್ಬರಿಗೂ ಲಕ್ಕಿ ನಂಬರ್ ಅದು ಇಂಪಾರ್ಟೆಂಟ್. ಅದೃಷ್ಟ ಸಂಖ್ಯೆ ಅನ್ನೋದು ನಮ್ಮ ಮೊಬೈಲ್ ನಂಬರ್ಗಾಗಲಿ ಅಥವಾ ನಮ್ಮ ಒಂದು ಗಾಡಿ ವೆಹಿಕಲ್ಗಾಗಲಿ ಅಥವಾ ಮನೆ ನಂಬರ್ಗಾಗಲಿ ಪ್ರತಿ ಇನ್ನೊಂದಕ್ಕೆ ಏನಾದಕ್ಕೂ ಆಗಲಿ ನಮಗೆ ಲಕ್ಕಿ ನಂಬರ್ ಅನ್ನೋದು ಅದೃಷ್ಟ ಸಂಖ್ಯೆ ತುಂಬ ಕೆಲಸ ಮಾಡುತ್ತೆ. ಯಾಕೆಂದರೆ ಗ್ರಹಗಳ ಒಂದು ಒಂದು ಭಾವಸ್ಥಿತ ಆಧಾರದ ಮೇಲೆ, ಗ್ರಹಗಳ ಒಂದು ಸಂಖ್ಯೆ ಆಧಾರದ ಮೇಲೆ, ಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ ಮತ್ತು ವೈದಿಕ ಗ್ರಹಗಳ ಆಧಾರದ ಮೇಲೆ ಯಾವ ರೀತಿ ನಾವು ಒಂದು ಅದೃಷ್ಟ ಸಂಖ್ಯೆನ ನೋಡ್ಕೊಳ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರ ಜಾತಕದಲ್ಲೂ ಆ ಅದೃಷ್ಟ ಸಂಖ್ಯೆನ ಯಾವ ರೀತಿ ಕಂಡುಹಿಡಿಯೋದು, ಇಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರನೇ ಒಂದು ರೀತಿ ಹೇಳ್ತಾರೆ. ಆದರೆ ನಮಗೆ ಸೂರ್ಯ ಸಿದ್ಧಾಂತ ಜ್ಯೋತಿಷ್ಯ ಪ್ರಕಾರ ಮತ್ತು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಕ್ಕಿ ನಂಬರ್ನ ಕಂಪ್ಲೀಟಾಗಿ ಯಾವ ರೀತಿ ನಾವು ತಿಳ್ಕೊಬೋದು, ಪರ್ಫೆಕ್ಟಾಗಿ ಲಕ್ಕಿ ನಂಬರ್ ಅದೃಷ್ಟ ಸಂಖ್ಯೆ ಕಂಡುಹಿಡಿಯೋದು ಹೇಗೆ, ಅದನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋ ನೋಡ್ತಾರಲ್ಲ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಯಾವುದೇ ಕಾರಣಕ್ಕೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ವಿಚಾರ ಇದು. ನೋಡಿ, ಇದು ಕಂಪ್ಲೀಟ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಈ ಥರ ನೀವೇನಾದರೂ ನೀವು ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಫಸ್ಟು ನಿಮ್ಮ ಒಂದು ಕುಂಡ್ಲಿ ನೀವು ಹಾಕ್ಕೋಬೇಕು. ನಿಮ್ಮ ಕುಂಡ್ಲಿ ನಿಮ್ಮ ಹತ್ರ ಇರಬೇಕು. ಜಾತಕದ ಕುಂಡ್ಲಿ ಡೇಟ್ ಆಫ್ ಬರ್ತ್ ಅನುಸಾರ ನೀವು ಡೇಟ್ ಎಷ್ಟೇ ತಾರೀಕು ತಾರೀಕಾದ್ರೂ ಹುಟ್ಟಿರಲಿ, ಒಂದರಿಂದ ಮೂವತ್ತು ಸಂಖ್ಯೆ ಒಳಗಡೆ ನೀವು ಯಾವುದೇ ನಂಬರಲ್ಲಿ ಹುಟ್ಟಿರಿ, ನಮಗೆ ಅದು ಇಂಪಾರ್ಟೆಂಟ್ ಇಲ್ಲ. ಸಂಖ್ಯಾಶಾಸ್ತ್ರದ ಪ್ರಕಾರ ಅದು ಆ ಥರ ನಂಬರ್ ಇಟ್ಕೊಳ್ತಾರೆ. ಅದು ಪರ್ಫೆಕ್ಟ್ ಅದೃಷ್ಟ ಸಂಖ್ಯೆ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಇಲ್ಲಿ ವೈದಿಕ ಶಾಸ್ತ್ರದ ಪ್ರಕಾರ, ವೈದಿಕ ಒಂದು ಏನು ನಾವು ಜ್ಯೋತಿಷ್ಯ ಶಾಸ್ತ್ರ ಅಂತೀವಲ್ಲ, ವೇದ ವೇದಗಳ ಶಾಸ್ತ್ರ ಪ್ರಕಾರ ಆ ಸೂರ್ಯ ಚಂದ್ರರ ಸೂರ್ಯನಿಂದ ಕೇತುವರೆಗೂ ಯಾವ ರೀತಿ ವಿಂಗಡಣೆ ಮಾಡಿದೆ, ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಶ್ಚ ರಾಹವೇ ಕೇತುವೇ ಅಂತ ಒಂಬತ್ತು ಗ್ರಹಗಳು ಈ ರೀತಿ ಕೌಂಟಾಗಿ ಮಾಡಿದ್ದಾರೆ. ಆ ಲೆಕ್ಕ ತಗೊಂಡ್ರೆ ಸೂರ್ಯನಿಗೆ ಒಂದು, ಚಂದ್ರನಿಗೆ ಎರಡು, ಕುಜನಿಗೆ ಮೂರು, ಬುಧನಿಗೆ ನಾಲ್ಕು, ಗುರುವಿಗೆ ಐದು, ಶುಕ್ರ ಆರನೇ ಸ್ಥಾನ, ಶು ಶನಿ ಏಳನೇ ಸ್ಥಾನ, ಎಂಟನೇ ಸ್ಥಾನ, ರಾಹು ಒಂಬತ್ತನೇ ಸ್ಥಾನ, ಕೇತು ಬರ್ತಾನೆ. ಸೊ ಇದೇ ರೀತಿಯೇ ಆ ವೈದಿಕ ಶಾಸ್ತ್ರದಲ್ಲಿ ಬಂದಿರೋದು. ಆದರೆ ಸಂಖ್ಯಾಶಾಸ್ತ್ರದಲ್ಲಿ ಆ ರೀತಿ ಅಲ್ಲ. ನೋಡಿ, ಸಂಖ್ಯಾಶಾಸ್ತ್ರದಲ್ಲಿ ರವಿಯ ನಂಬರ್, ಸೂರ್ಯನ ನಂಬರ್ ಒಂದು, ಆ ಚಂದ್ರನ ನಂಬರ್ ಎರಡು, ಕುಜನ ನಂಬರ್ ಒಂಬತ್ತು, ಬುಧನ ನಂಬರ್ ಐದು, ಗುರುವಿನ ನಂಬರ್ ಮೂರು, ಶುಕ್ರನ ನಂಬರ್ ಆರು, ಶನಿಯ ನಂಬರ್ ಎಂಟು, ರಾಹುವಿನ ನಂಬರ್ ನಾಲ್ಕು, ಕೇತುವಿನ ನಂಬರ್ ಏಳು, ಈ ರೀತಿ ವಿಂಗಡಣೆ ಮಾಡಿದ್ದಾರೆ. ಸೊ ಇವಾಗ ನಾವೇನಾದರೂ ಫಾರ್ ಎಕ್ಸಾಂಪಲ್ ಐದನೇ ತಾರೀಕು ಹುಟ್ಟಿದ್ರಿ ಅಂತ ಇಟ್ಕೊಂಡ್ರೆ ಬುಧ ನಮಗೆ ಲಕ್ಕಿ, ಬುಧ ಗ್ರಹ ಐದೇ ಐದೇ ನಂಬರ್ ಈ ಲಕ್ಕಿ ನಂಬರ್ ಅಂತ ಇಟ್ಕೊಂಡ್ಬಿಡೋದಲ್ಲ. ಕೆಲವು ಸಂಖ್ಯಾಶಾಸ್ತ್ರದ ಪ್ರಕಾರ ಇದೇ ಈ ಥರ ಇಟ್ಕೊಟ್ಬಿಡ್ತಾರೆ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ನೀವು ಯಾವ ರೀತಿ ನಿಮ್ಮ ಲಕ್ಕಿ ನಂಬರ್ನ ರೆಫರ್ ಮಾಡಬೇಕು, ಕಂಡುಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ನಿಮಗೆ ಈ ಸಂಖ್ಯಾಶಾಸ್ತ್ರದ ನಂಬರೆಲ್ಲ ಗೊತ್ತಿರಬೇಕು. ನಂತರ ಆಮೇಲೆ ಇದು ಇದು ಆ್ಯಸ್ it is ಮಾಮೂಲು ನಾರ್ಮಲ್ ಇದು. ಸೂರ್ಯ ಇದು ಗೊತ್ತಿರಬೇಕು. ಸೂರ್ಯನಿಗೆ ವೈದಿಕ ಶಾಸ್ತ್ರದ ಪ್ರಕಾರ ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿ ನೋಡಿ, ವೈದಿಕ ಶಾಸ್ತ್ರದ ಪ್ರಕಾರ ಒಂಬತ್ತು ಬರುತ್ತೆ ಕೇತುವಿಗೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಏಳು ಬರುತ್ತೆ ಕೇತುವಿಗೆ. ಆದರೆ ಶನಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಎಂಟು ಬರುತ್ತೆ, ಆ ವೈದಿಕ ಶಾಸ್ತ್ರದ ಪ್ರಕಾರ ಏಳು ಬರುತ್ತೆ. ಆದರೆ ಶುಕ್ರನಿಗೆ ಮಾತ್ರ ಇಲ್ಲಿ ಎರಡಕ್ಕೂ ವೈದಿಕ ಶಾಸ್ತ್ರದಲ್ಲೂ ಮತ್ತೆ ಸಂಖ್ಯಾಶಾಸ್ತ್ರದಲ್ಲೂ ಒಂದೇ ನಂಬರೇ. ಚಂದ್ರ ಸೂರ್ಯ, ಚಂದ್ರ ಸೂರ್ಯ ಚಂದ್ರ ಶುಕ್ರ ಇವ್ರಿಗೆ ಮಾತ್ರ same as it is number ಅದೇ ಇರುತ್ತೆ. ವೈದಿಕ ಶಾಸ್ತ್ರದಲ್ಲೂ ಆರೇ ಬರುತ್ತೆ, ಸಂಖ್ಯಾಶಾಸ್ತ್ರದಲ್ಲೂ ಆರೇ ಬರುತ್ತೆ. ರವಿಗೂ ಅಷ್ಟೇ ಒಂದು ಒಂದು ಬರುತ್ತೆ, ಚಂದ್ರನಿಗೂ ಎರಡು ಎರಡು ಒಂದು ಸೇಮ್ ಇರುತ್ತೆ. ಇಲ್ಲಿ ಕುಜನಿಗೆ ಚೇಂಜ್ ಆಗ್ತದೆ, ಬುಧನಿಗೂ ಚೇಂಜ್ ಆಗ್ತದೆ, ಗುರುವಿಗೆ ಚೇಂಜ್ ಆಗ್ತದೆ ಈ ರೀತಿ ಇಲ್ಲಿ. ಆಮೇಲೆ ರಾಹು ಕೇತು ಶನಿ ಎಷ್ಟು ಗ್ರಹಗಳಿಗೂ ಚೇಂಜ್ ಆಗುತ್ತೆ. ಈಗ ಕುಂಡ್ಲಿ ವಿಚಾರಕ್ಕೆ ಬರೋದಾದ್ರೆ ಫಸ್ಟ್ ಕುಂಡ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ಇದು ಸಿಂಹ ಲಗ್ನ. ಸಿಂಹ ಲಗ್ನಕ್ಕೆ ನಾವು ಮೇನ್ ಮೇನ್ ಆಗಿ ಲಕ್ಕಿ ನಂಬರ್ ನೋಡ್ಬೇಕು. ಅದೇ ನೋಡ್ಬೇಕು, ಸಿಂಹ ಲಗ್ನ ಅಂದ್ರೆ ಸೂರ್ಯನ ರಾಶಿ. ಸೂರ್ಯನ ಈ ಸಿಂಹ ಲಗ್ನಕ್ಕೆ ಯೋಗಕಾರಕ ಗ್ರಹ ಯಾರು? ಸಿಂಹ ಲಗ್ನಕ್ಕೆ ಯೋಗಕಾರಕ ಗ್ರಹಗಳು ಬಂದು ಗುರು ಮತ್ತೆ ಕುಜ. ಗುರು ಮತ್ತೆ ಕುಜ ಸಿಂಹ ಲಗ್ನಕ್ಕೆ ಯೋಗಕಾರಕರು. ಮತ್ತೆ ರವಿನೂ ಅಷ್ಟೇ ಲಗ್ನಾಧಿಪತಿನೇ ಆಗಿರೋದ್ರಿಂದ ರವಿನೂ ಬರ್ತಾನೆ. ಸೊ ಹಂಗಾಗಿ ಜಾತಕದಲ್ಲಿ ನಾವು ನೋಡ್ಕೊಂಡಾಗ ನಮ್ಗೆ ಈ ಸಿಂಹ ಲಗ್ನಕ್ಕೆ ಪಾಸಿಟಿವ್ ಹೌಸಸ್ ಯಾವುದು, ಒಳ್ಳೆ ಉತ್ತಮವಾದಂಥ ಯಾವುದು, ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಯಾವುದು, ಆ ನಂಬರ್ಗಳನ್ನ ನೋಡ್ಕೋಬೇಕು. ಅದೆಲ್ಲ ರೆಫರ್ ಮಾಡೋಕ್ಕೂ ಮುಂಚೆ ಫಸ್ಟ್ ಕುಂಡ್ಲಿನ ರೆಫರ್ ಮಾಡ್ಕೊಂಡಾಗ ನಿಮಗೆ ಕುಂಡ್ಲಿಯಲ್ಲಿ ಏನು ಪಾಸಿಟಿವ್ ಇದೆ, ಲಗ್ನಾಧಿಪತಿ ಸೂರ್ಯ ಕೇಂದ್ರ ಸ್ಥಾನ ಆದ ನಾಲ್ಕನೇ ಮನೆಯಲ್ಲಿ, ಮಿತ್ರನ ಮನೆ ಕುಜನ ಮನೆಯಲ್ಲಿ ನಾಲ್ಕರಲ್ಲಿದ್ದಾನೆ. ಯಾರ ಜೊತೆ? ಶುಕ್ರನ ಸ್ಥಾನದಲ್ಲಿದ್ದಾನೆ, ಶುಕ್ರನ ಜೊತೆಯಲ್ಲಿದ್ದಾನೆ. ಮತ್ತೆ ಈ ಒಂದು ಸಿಂಹ ಲಗ್ನಕ್ಕೆ ಪಂಚಮಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಆದಂಥ ಗುರು ಕೇಂದ್ರ ಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿದ್ದಾನೆ. ಸೊ ಹತ್ತನೇ ಮನೆಯಲ್ಲಿ ಲಗ್ನಾಧಿಪತಿ ರವಿನ ನೋಡ್ತಾ ಇದ್ದಾನೆ. ಗುರು ಶುಭ ದೃಷ್ಟಿಯಿಂದ ಇಲ್ಲಿ ನೋಡ್ತಾ ಇದ್ದಾನೆ ರವಿನ. ರವಿಗೆ ಮೂರು ಮತ್ತು ಹತ್ತನೇ ಮನೆಯ ಅಧಿಪತಿ ಶುಕ್ರನ ಬಾಂಧವ್ಯ ಬಂದಿದೆ, ಜೊತೆ ಬಂದಿದೆ, ಯತಿ ಬಂದಿದೆ. ಸೊ ನಿಮ್ಗೆ ಇಲ್ಲಿ ಏನ್ ಸಿಕ್ತು ಅಂದ್ರೆ ಗುರು ಕೇಂದ್ರ ಸ್ಥಾನದ ಹತ್ತನೇ ಮನೆಯಲ್ಲಿರೋದು ಶುಭಯೋಗ. ರವಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ರವಿ ಬಂದು ನಾಲ್ಕನೇ ಮನೆ ಅಂದ್ರೆ ಮಾತೃಸ್ಥಾನ, ಸುಖಸ್ಥಾನ, ವಿದ್ಯಾಸ್ಥಾನ, ಭೂಮಿ ಸ್ಥಾನ, ಮನೆ ಸ್ಥಾನ, ವಿದ್ಯಾ ಅಂತೆಲ್ಲ ಕರಿತೀವಿ. ಈ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿದ್ದಾನೆ ನಾಲ್ಕನೇ ಮನೆಯಲ್ಲಿ. ಆ ಅದಕ್ಕೂ ಹೆಚ್ಚಾಗಿ ರವಿಗೆ ನಾಲ್ಕನೇ ಪೊಸಿಷನ್ನು ಅಷ್ಟೇನೋ ಪ್ರಮಾಣ ಇಲ್ಲಿ ರಿಸಲ್ಟ್ ಇಲ್ದಿದ್ರು ಗುರುವಿನ ದೃಷ್ಟಿ ಮತ್ತು ಶುಕ್ರನ ಕಾಂಬಿನೇಷನ್ ಇದೆಯಲ್ಲ, ಅದ್ಭುತವಾದಂಥ ಕಾಂಬಿನೇಷನ್ ಇದು. ಯಾಕಂದ್ರೆ ಶುಕ್ರ ಬಂದು ಮೂರು ಮತ್ತು ಅಧಿಕ ತೃಪ್ತಿಯಾಗಿ ರವಿ ಜೊತೆ ಇರೋದು ಒಂದು ಶುಭಯೋಗ. ಆದರೆ ಗುರು ಒಂದು ಗುರು ಲಗ್ನಕ್ಕೆ ಯೋಗಕಾರಕನಾಗಿ ಐದು ಮತ್ತು ಎಂಟನೇ ಮನೆ ಅಧಿಪತಿಯಾಗಿ ಹತ್ತನೇ ಹತ್ತನೇ ಮನೆಯಿಂದ ನೋಡ್ತಾ ಇದ್ದಾರಿಂದ ಸೊ ಇವ್ರಿಗೆ ಆ ರವಿಯಿಂದ ಅದೃಷ್ಟ ಬರುತ್ತೆ, ಗುರುವಿನಿಂದ ಅದೃಷ್ಟ ಬರುತ್ತೆ, ಗುರುವಿನಿಂದ ಪಾಸಿಟಿವ್ ಪಾಯಿಂಟ್ ಸಿಗೋ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ, ಜೀವನದಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂದ್ರೆ ಗುರು ಕರ್ಮಸ್ಥಾನದಲ್ಲಿದ್ದಾನೆ, ಹತ್ತನೇ ಮನೇಲಿದ್ದಾನೆ. ಸೊ ಗುರು ಹತ್ತನೇ ಮನೇಲಿ ಬಂದಾಗ ಲಗ್ನಾಧಿಪತಿನೂ ನೋಡ್ತಾ ಇರೋದ್ರಿಂದ, ಲಗ್ನಾಧಿಪತಿನೂ ಹತ್ತನೇ ಮನೆಯನ್ನು ನೋಡ್ತಾ ಇರೋದ್ರಿಂದ, ರವಿ ಗುರು ನೋಡ್ತಾ ಇರೋದ್ರಿಂದ ಶುಕ್ರನು ಹತ್ತನೇ ಮನೆ ಗುರು ನೋಡ್ತಾ ಇರೋದ್ರಿಂದ ನಿಮಗೆ ಹತ್ತನೇ ಮನೆಗೆ ಕರ್ಮಸ್ಥಾನಕ್ಕೆ ತುಂಬ ಸ್ಟ್ರಾಂಗ್ ಆಯಿತು. ಯಥೇಚ್ಛವಾದ ಒಂದು ಉದ್ಯೋಗದಲ್ಲಿ ಪ್ರಮೋಷನ್ ಆಗುತ್ತೆ, ಉದ್ಯೋಗದಿಂದ ಲಾಭ ಮಾಡ್ತೀರಾ. ಸೊ ನಿಮಗೆ ಗುರು ಹತ್ತನೇ ಮನೇಲಿರೋದ್ರಿಂದ ಗುರುವಿನ ಒಂದು ಪ್ಲಸ್ ಪಾಯಿಂಟ್ ಇರೋದ್ರಿಂದ ನೀವು ಏನು ಮಾಡಬೇಕು, ನೀವು ಈ ಸಿಂಹಲಗ್ನಕ್ಕೂ ಗುರು ಮಿತ್ರಕಾರಕ, ಯೋಗಕಾರಕ. ಯಾಕಂದ್ರೆ ಇದು ರವಿ ಮತ್ತು ಗುರು ಇಬ್ರು ಮಿತ್ರರು. ಸೊ ಮಿತ್ರರಾಗಿರೋದ್ರಿಂದ ಈ ಒಂದು ಗುರುವಿನ ನಂಬರ್ ನೀವು ಅಳವಡಿಸ್ಕೊಳೋದ್ರಿಂದ ಜೀವನದಲ್ಲಿ ನಿಮ್ಮ ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ಮತ್ತೆ ಲಗ್ನಾಧಿಪತಿನ ಗುರು ನೋಡ್ತಾ ಇರೋದ್ರಿಂದ ಆರೋಗ್ಯ, ಆಯುಷ್ಯು, ಆಮೇಲೆ ನಾಲ್ಕನೇ ಭಾವದಲ್ಲಿ ರವಿ ಇರೋದ್ರಿಂದ ನಿಮ್ಮ ಸ್ವಂತ ಮನೆ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ತಾಯಿ ವಿಚಾರದಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ, ವೆಹಿಕಲ್ಸ್, ಕಾರು, ಗಾಡಿ, ವಾಹನಗಳ ವಿಚಾರದಲ್ಲಿ ಎಲ್ಲದರಲ್ಲೂ ಡೆವಲಪ್ಮೆಂಟ್ ಆಗುತ್ತೆ. ಹಂಗಾಗಿ ಗುರುವಿನ ಸಂಖ್ಯೆ ಈಗ ಇವಾಗ ಈ ವಿಚಾರಕ್ಕೆ ಬರೋದಾದ್ರೆ ಮಿತ್ತ ಲಗ್ನಾಧಿಪತಿ ಗುರು ನೋಡ್ತಾ ಇದ್ದಾನೆ. ಗುರು ಲಗ್ನಾಧಿಪತಿ ನೋಡ್ತಾ ಇರೋದ್ರಿಂದ ನಿಮಗೆ ಲಕ್ಕಿ ನಂಬರ್ ಆಗ ಗುರುವಿಂದು ಒಂದಾಗ್ತದೆ. ಆಮೇಲೆ ಒಂದು ರವಿದು, ಇಲ್ಲಿ ನೋಡಿ ರವಿದು ಒಂದು ಸೇಮ್ ಆಸ್ it is ಒಂದೇ ಬರೋದ್ರಿಂದ ಈಗ ಲಕ್ಕಿ ನಂಬರ್ ನಿಮಗೆ ಗುರು ಕರ್ಮಸ್ಥಾನದಲ್ಲಿ ಇರೋದ್ರಿಂದ ಮೂರು ಸಂಖ್ಯಾಶಾಸ್ತ್ರದ ಪ್ರಕಾರ ಮೂರು ಲಕ್ಕಿ ನಂಬರ್ ಆಗ್ತದೆ ನಿಮಗೆ. ಒಂದು ನಾವು ಲಕ್ಕಿ ನಂಬರ್ ಒಂದು ಯೂಸ್ ಮಾಡೋದ್ರಿಂದ ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಒಂದು ಮನೆ ಮಠ, ಆಸ್ತಿ ಪಾಸ್ತಿ, ತಾಯಿ ಆರೋಗ್ಯ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ಲಕ್ಕಿ ನಂಬರ್ ಒಂದಾಗ್ತದೆ. ಯಾಕೆಂದರೆ ಸಿಂಹಲಗ್ನನೇ ಆಗಿರೋದ್ರಿಂದ ಲಕ್ಕಿ ನಂಬರ್ ಒಂದು, ಲಕ್ಕಿ ನಂಬರ್ ಮೂರು ಗುರುವಿಂದು. ನೆಕ್ಸ್ಟ್ ಇನ್ಯಾವ ಗ್ರಹ ಚೆನ್ನಾಗಿದೆ ನಿಮಗೆ, ಇನ್ಯಾವುದು ನಾವು ಪೊಸಿಷನ್ ನೋಡ್ಬೋದಾದ್ರೆ ನಾಲ್ಕನೇ ಮನೆ ಅಧಿಪತಿ ಕುಜ. ಈ ಒಂದು ಸಿಂಹಲಗ್ನಕ್ಕೆ ಕುಜನೂ ಮಿತ್ರನೇ, ಒಳ್ಳೇದು ಮಾಡ್ತಾನೆ. ಈ ಸಿಂಹಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಕುಜ ಬರ್ತಾನೆ, ಒಂಬತ್ತನೇ ಮನೆಗೂ ಅಧಿಪತಿ ಕುಜ ಬರ್ತಾನೆ. ಸೊ ಒಂಬತ್ತನೇ ಮನೆ ಭಾಗ್ಯಸ್ಥಾನ, ದೈವಸ್ಥಾನ, ಪಿತೃಸ್ಥಾನ ಅಂತೆಲ್ಲ ಕರಿತೀವಲ್ಲ, ಅದೃಷ್ಟ ಸ್ಥಾನ. ಸೊ ಈ ಮನೆ ಅಧಿಪತಿ ಹೋಗಿ ಹನ್ನೊಂದರಲ್ಲಿ ತುಂಬಾ ತುಂಬಾ ಉತ್ತಮ ಪೊಸಿಷನ್ ಅಲ್ಲಿದ್ದಾನೆ. ಈ ಕುಜನ್ನ ಇಬ್ರು ಶತ್ರು ಗ್ರಹಗಳು ನೋಡ್ತಾ ಇದ್ದಾರೆ. ಇದು ನೋಡಿ ಹೇಗಿದೆ ಸಮಸ್ಯೆ. ಬುಧ ಮತ್ತೆ ಶನಿ ಇಬ್ರು ಕುಜನಿಗೆ ಶತ್ರುಗಳು. ಇವರಿಬ್ರು ಸ್ಟ್ರೈಟ್ ಇಲ್ಲಿ ಕುಜನ್ ನೋಡ್ತಾ ಇದ್ದಾರೆ. ಆಗ ನಿಮ್ಗೆ ಇದೇನಾಗ್ತದೆ, ಈ ನಂಬರ್ ಇಟ್ಕೊಳ್ಳೋದ್ರಿಂದ ನೀವು ಈ ಒಂದು ಕುಜನ ಪ್ರಭಾವದಿಂದ ಕುಜನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ನಿಮಗೆ ಲಾಭ ಬರ್ತದೆ. ಆದರೆ ಕುಜನಿಗೆ ಇಬ್ರು ಶತ್ರುಗಳು ದೃಷ್ಟಿ ನೋಡ್ತಾ ಇರೋದ್ರಿಂದ ಕುಜನ ಲಾಭದಲ್ಲಿ, ಇವನ ಒಂದು ಕೆಲಸ ಕಾರ್ಯಗಳ ವಿಚಾರದಲ್ಲಿ, ಇವನು ಯಾವ ಭಾವಕ್ಕೆ ಬಂದಿರ್ತಾನೆ ಆ ಭಾವದ ವಿಚಾರದಲ್ಲಿ ಯಾರಾದರೂ ಕಿರಿಕಿರಿ ಮಾಡೋದು, ಯಾರಾದರೂ ಏನಾದರೂ ಆ ತೊಂದರೆಗಳು ಕೊಡೋದು, ಸಣ್ಣ ಪುಟ್ಟ ಸಮಸ್ಯೆ ಬರ್ತದೆ. ಕುಜ ನಿಮಗೆ ಹನ್ನೊಂದರಲ್ಲಿ ಇರೋದ್ರಿಂದನೂ ಕುಜನ ನಂಬರ್ ನೀವು ಸ್ವೀಕಾರ ಮಾಡೋಕ್ಕೆ ಅಷ್ಟು ಕಷ್ಟ ಆಗ್ತದೆ, ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ನಾವು ದೃಷ್ಟಿ ತುಂಬ ಇಂಪಾರ್ಟೆಂಟ್. ಇಲ್ಲಿ ಇಬ್ಬರು ಶತ್ರುಗ್ರಹಗಳು ನೋಡ್ತಾ ಇರೋದ್ರಿಂದ ಸೊ ಈ ಕುಜಂದು ನಾವು ತಗೊಳಕ್ಕಾಗಲ್ಲ.
ಗುರು ತಗೋಬೋದು. ಯಾಕೆಂದರೆ ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಗುರು ಹತ್ತರಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಯಾ ಇಲ್ಲಿ ಶುಭಗ್ರಹಗಳ ದೃಷ್ಟಿ, ಶುಕ್ರ ಶುಭಗ್ರಹ ದೃಷ್ಟಿ ಇದೆ, ಲಗ್ನಾಧಿಪತಿ ಮಿತ್ರನ ದೃಷ್ಟಿನೂ ಇರೋದ್ರಿಂದ ಗುರುವಿಂದು ಮೂರನೇ ನಂಬರ್ ಸೂಪರಾಗಿ ಬರುತ್ತೆ. ಮತ್ತು ಲಗ್ನಾಧಿಪತಿ ಸಿಂಹಲಗ್ನಕ್ಕೆ ಲಗ್ನಾಧಿಪತಿ ಅಂದ್ರೆ ರವಿ ನಾಲ್ಕರಲ್ಲಿರೋದ್ರಿಂದ, ರವಿ ನಂಬರ್ ಒಂದು ಇರೋದ್ರಿಂದ, ಗುರು ರವಿನ ನೋಡ್ತಾ ಇರೋದ್ರಿಂದ, ಶುಕ್ರ ಜೊತೆಲೇ ಇರೋದ್ರಿಂದ ಇಲ್ಲಿ ಒಂದು ನಂಬರ್ ತಗೋಬೋದು. ಒಂದು ಮೂರು ಲಕ್ಕಿ ನಂಬರ್ ಆಯಿತು ಇವ್ರಿಗೆ. ಇನ್ನು ನೆಕ್ಸ್ಟ್ ಇನ್ನೇನು ವಿಚಾರ ನೋಡ್ಬೋದು, ಇನ್ಯಾವುದಿದೆ ಇವ್ರಿಗೆ? ಮತ್ತೆ ಓಕೆ, ಇಲ್ಲಿ ಎರಡನೇ ಮನೆ ಅಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಬುಧ ಪಂಚಮದಲ್ಲಿದ್ದಾನೆ. ಎರಡನೇ ಮನೆಗೂ ಮತ್ತು ಹನ್ನೊಂದನೇ ಮನೆ ಲಾಭಸ್ಥಾನ ಮತ್ತು ಧನಸ್ಥಾನ, ಈ ಎರಡಕ್ಕೂ ಅಪ ಅಧಿಪತಿಯಾದಂಥ ಬುಧ ಪಂಚಮದಲ್ಲಿ ಶನಿ ಜೊತೆ ಆರು ಮತ್ತು ಏಳಕ್ಕೆ ಅಧಿಪತಿಯಾದಂಥ ಶನಿ ಜೊತೆ ಮಿತ್ರರು ಇವರಿಬ್ರು ಫ್ರೆಂಡ್ಸು ಪಂಚಮದಲ್ಲಿದ್ದಾರೆ. ಆದರೆ ಪಂಚಮಾಧಿಪತಿ ಗುರು ಹತ್ರ ಇದ್ದಾನೆ. ಈ ಸಿಂಹ ಲಗ್ನಕ್ಕೆ ಶನಿ ಮತ್ತು ಬುಧ ಯೋಗ ಇಲ್ಲ, ಯೋಗಕಾರಕರಾಗೋದಿಲ್ಲ. ಆಮೇಲೆ ಈ ಈ ಬುಧ ಶನಿ ಇಬ್ಬರು ಅವನ ಅವರ ಶತ್ರು ಆದಂಥ ಕುಜ ನೋಡ್ತಾ ಇದ್ದಾನೆ. ಸೊ ಹಂಗಾಗಿ ಇವರು ಧನ ಮತ್ತು ಲಾಭಸ್ಥಾನಕ್ಕೆ ಅಧಿಪತಿ ಆದಂಥ ಬುಧ ಶನಿ ಇದ್ರೂ ಸಹ ಇವರ ಒಂದು ನಂಬರ್ಸ್ ಆಗಿ ಇವರ ಒಂದು ಕಡೆಯಿಂದ ಇವು ಅಷ್ಟೊಂದು ಬೆನಿಫಿಟ್ ಸಿಗೋದಿಲ್ಲ. ಯಾಕಂದ್ರೆ ಶತ್ರು ನೋಡ್ತಾ ಇರೋದ್ರಿಂದ ಇಲ್ಲಿ ಸಮಸ್ಯೆಗಳು ಕುಜ ಮತ್ತು ಬುಧ ಶನಿ ಕಾಂಬಿನೇಷನಲ್ಲಿ ಅವರಿಗೆ ತೊಂದರೆಗಳಾಗ್ತದೆ. ಇವ್ರ ಜಾತಕದಲ್ಲೂ ಅಷ್ಟೇ ಮಕ್ಕಳ ವಿಚಾರದಲ್ಲಿ ಇವರಿಗೆ ತೊಂದರೆಗಳಾಗೋದು, ಮಕ್ಕಳ ಹತ್ರ ಗಲಾಟೆ ಕಿರಿಕಿರಿ ಆಗೋದು, ಮತ್ತು ಇವ್ರ ಕೆಲಸ ಮಾ ಲಾಭ ಲಾಭದ ವಿಚಾರದಲ್ಲಿ, ತಂದೆ ವಿಚಾರದಲ್ಲಿ, ಮತ್ತು ತಾಯಿ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಇವರಿಗೆ ಏನಾದರೂ ಯಾರಾದರೂ ಅಡ್ಡ ಮಾಡೋದು, ತಕರಾರು ಮಾಡೋದು ಎಲ್ಲ ಸಮಸ್ಯೆಗಳು ಬರ್ತದೆ. ಯಾಕಂದರೆ ಭೂಮಿಕಾರಕ ಕುಜ ಭೂಮಿ ಸ್ಥಾನಾಧಿಪತಿ, ಭೂಮಿ ಸ್ಥಾನ ಅಂದರೆ ನಾಲ್ಕನೇ ಮನೆ ಭೂಮಿ ಸ್ಥಾನ, ಸ್ವಂತ ಮನೆ, ಗೃಹ, ಮತ್ತು ಒಂಬತ್ತನೇ ಸ್ಥಾನ ಪಿತೃಸ್ಥಾನ ಎಲ್ಲ ಹೋಗಿ ಹನ್ನೊಂದಲ್ಲಿ ಕೂತಿರೋದ್ರಿಂದ ಆ ಕುಜನ ಶತ್ರುಗಳು ನೋಡ್ತಾ ಇರೋದ್ರಿಂದ ಭೂಮಿ ವಿಚಾರದಲ್ಲಾಗಿರ್ಬೋದು, ಮನೆ ವಿಚಾರದಲ್ಲಾಗಿರ್ಬೋದು, ವೆಹಿಕಲ್ ವಿಚಾರದಲ್ಲಾಗಿರ್ಬೋದು, ಯಾರಾದರೂ ಏನಾದರೂ ತೊಂದರೆ ಕೊಡ್ತಾ ಇರ್ತಾರೆ. ಆದರೆ ಹನ್ನೊಂದರಲ್ಲಿರೋದ್ರಿಂದ ಅವೆಲ್ಲ ಫೇಸ್ ಮಾಡಿ ಜಯಿಸಕ್ಕಂಥ ಶಕ್ತಿ ಕುಜನಿಗಿರ್ತದೆ. ಸೊ ಹಂಗಾಗಿ ಈ ಒಂದು ಕುಜಂದು ನಂಬರು ಯೂಸ್ ಯೂಸ್ ಆಗಲ್ಲ, ಶನಿ ಬುಧಂದು ಅಷ್ಟೊಂದು ಯೂಸ್ ಆಗಲ್ಲ ಇವ್ರಿಗೆ. ಇವ್ರಿಗೆ ನೋಡಿ, ಇನ್ನು ಚಂದ್ರ ಹನ್ನೆರಡರಲ್ಲಿದ್ದಾನೆ, ಚಂದ್ರ ನಂಬರ್ ಯೂಸ್ ಆಗಲ್ಲ, ಯಾಕಂದರೆ ಲಾಸ್ ಹೌಸ್ ಹದಿನೈದು ಸ್ಥಾನದಲ್ಲಿದ್ದಾನೆ. ಇನ್ನು ರಾಹು ಬಂದು ಎರಡನೇ ಮನೇಲಿದ್ದಾನೆ, ಮತ್ತು ಕೇತು ಅಷ್ಟಮದಲ್ಲಿದ್ದಾನೆ. ಕೇತು ಎಂಟರಲ್ಲಿರೋದ್ರಿಂದ, ದುಸ್ಥಾನದಲ್ಲಿರೋದ್ರಿಂದ ಕೇತು ನಂಬರ್ ಯೂಸ್ ಆಗಲ್ಲ. ಆದರೆ ರಾಹು ಕನ್ಯಾ ರಾಶಿಯಲ್ಲಿ ರಾಹು ಕನ್ಯಾ ರಾಶಿ ರಾಹುಗೆ ಒಂದು ಉತ್ತಮವಾದಂಥದ್ದು. ಆದರೆ ಗುರು ಇಲ್ಲಿ ಗುರು ಪಂಚಮ ದೃಷ್ಟಿಯಿಂದ ರಾಹು ನೋಡ್ತಾ ಇದ್ದಾನೆ. ಪಂಚಮ ದೃಷ್ಟಿಯಿಂದ ರಾಹು ನೋಡಿದಾಗ ಅದು ಕೋದಂಡ ರಾಹು ಯೋಗ ಆಗ್ತದೆ. ಆದರೆ ಕುಜ ನಾಲ್ಕನೇ ದೃಷ್ಟಿಯಿಂದ ರಾಹು ನೋಡ್ತಾ ಇದ್ದಾನೆ, ಕೆಟ್ಟ ದೃಷ್ಟಿಯಿಂದ. ಇಲ್ಲಿ ಗುರು ನೋಡ್ತಾ ಇರೋದು ಒಂದು ಪ್ಲಸ್ ಪಾಯಿಂಟ್ ರಾಹುನ, ಮತ್ತೆ ಕುಜ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇರೋದು ಮೈನಸ್ ಪಾಯಿಂಟ್ ಆಯಿತು. ಸೊ ಹಂಗಾಗಿ ನಾವು ರಾಹುವಿನ ನಂಬರ್ ತಗೊಳ್ಳೋ ಆಗಿಲ್ಲ, ಯಾಕಂದ್ರೆ ಇಲ್ಲಿ ಮೈನಸ್ ಕುಜಂದು ತುಂಬ ಕೆಟ್ಟ ಪರಿಣಾಮ ಬೀರ್ತದೆ.
ಸೊ ಹಂಗಾಗಿ ಇಲ್ಲಿ ಈ ಮನೆದು ನಮ್ಗೆ ರಿಸಲ್ಟ್ ಸಿಗೋಲ್ಲ, ಚಂದ್ರಂದು ರಿಸಲ್ಟ್ ಸಿಗೋದಿಲ್ಲ ನಮಗೆ, ಕುಜಂದು ಸಿಗೋದಿಲ್ಲ, ಇಲ್ಲಿ ಶನಿ ಬುಧದು ಸಿಗೋದಿಲ್ಲ, ಕೇತುದು ಸಿಗೋದಿಲ್ಲ ನಮಗೆ. ಸೊ ಇದೆಲ್ಲ ಇಷ್ಟು ನಮ್ಮ ಇವರು ಇಷ್ಟು ಗ್ರಹಗಳ ಲಕ್ಕಿ ನಮಗೆ ನಂಬರ್ಸು ಯೂಸ್ ಆಗೋದಿಲ್ಲ. ನಮಗೆ ಯೂಸ್ ಆಗ್ತಕ್ಕಂಥದ್ದು ಇಲ್ಲಿ ಮೂರೇ ಗ್ರಹದ್ದು. ಯಾಕೆಂದರೆ ಲಗ್ನಾಧಿಪತಿಯಾದಂಥ ರವಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಇಲ್ಲಿ ಒಂಬತ್ತನೇ ಮನೆ ಐದಕ್ಕೆ ಮತ್ತು ಎಂಟಕ್ಕೆ ಅಧಿಪತಿ ಅಂತ ಗುರು ತುಂಬ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಮತ್ತು ಮೂರು ಮತ್ತು ಹತ್ತಕ್ಕೆ ಅಧಿಪತಿ ಆದಂಥ ಶುಕ್ರ ನಾಲ್ಕರ ಸುಖಸ್ಥಾನದಲ್ಲಿ ಬಂದು ಕೂತಿದ್ದಾನೆ. ನಾಲ್ಕನೇ ಮನೆ ಭಾವಕ್ಕೆ ಶುಕ್ರ ತುಂಬ ಯೋಗ ಕೊಡ್ತಾನೆ. ಯಾಕಂದ್ರೆ ಸುಖಸ್ಥಾನ ಗೃಹಸ್ಥಾನಕ್ಕೆ ಶುಕ್ರ ಒಳ್ಳೆ ಕೆಲಸ ಮಾಡಿಕೊಡ್ತಾನೆ. ಸೊ ಹಂಗಿರೋ ಕಾರಣ ಶುಕ್ರನು ಬಂದು ಆರಾಗ್ತದೆ ಲಕ್ಕಿ ನಂಬರು. ಸೊ ಈಗ ನೋಡಿ, ಈಗ ಈ ಒಂದು ಸಿಂಹ ಲಗ್ನಕ್ಕೆ ಈ ವ್ಯಕ್ತಿ ಜಾತಕಕ್ಕೆ ಲಕ್ಕಿ ನಂಬರ್ಸ್ ಯಾವ್ದು ಅಂದರೆ ಒಂದು ಫಸ್ಟು ಒಂದೇನೇ ಒಂದನೇ ನಂಬರು ರವಿಯದು ಒಂದು ಲಕ್ಕಿ ನಂಬರು, ಎರಡನೇದು ಗುರುದು ಮೂರನೇ ನಂಬರು, ಇಲ್ಲಿ ಶುಕ್ರಂದು ಆರನೇ ನಂಬರು. ಒಂದು ಮೂರು ಆರು ಲಕ್ಕಿ ನಂಬರ್ಸ್ ಆಯಿತು. ಸೊ ಈ ಜಾತಕದ ವ್ಯಕ್ತಿಯ ಲಕ್ಕಿ ನಂಬರ್ಸ್ ಬಂದು ಒಂದು ಮೂರು ಆರು. ಸೊ ಈ ಒಂದು ಆರು ಮೂರು ಆರು ನಾಲ್ಕು ಕೂಡಿದ್ರೆ ಎಷ್ಟು ಬರ್ತದೆ? ಆರು ಮೂರು ಒಂಬತ್ತು ಪ್ಲಸ್ ಒಂದು is equal to ಹತ್ತು. ಹತ್ತು ಅಂದರೆ ಒಂದು. ಆರು ಮೂರು ಒಂಬತ್ತು ಪ್ಲಸ್ ಒಂದು ಹತ್ತಾಗ್ತದೆ. ಹತ್ತು ಅಂದರೆ ಒಂದಾಗ್ತದೆ. ಒಂದು ಅಂದರೆ ಸೂರ್ಯ. ಸೂರ್ಯನಲ್ಲಿ ಕೇಂದ್ರ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಕೂತಿದ್ದಾನೆ, ಗುರುದೃಷ್ಟಿ ಇದ್ದಾನೆ. ಸೊ ಖಂಡಿತ ಇವರಿಗೆ ಜೀವನದಲ್ಲಿ ರಾಜಯೋಗ, ಸೂರ್ಯನ ಪ್ರಭಾವ ತುಂಬ ಸ್ಟ್ರಾಂಗ್ ಆಗಿದೆ. ಇವರು ಉತ್ತಮವಾದಂಥ ಕೆಲಸ, ಉತ್ತಮವಾದಂಥ ಮನೆ ಸಂಪಾದನೆ, ರಾಜಕೀಯ ಯೋಗ, ಖಂಡಿತ ಹೈಯರ್ ಎಜುಕೇಷನ್ ಎಲ್ಲ ಮಾಡಿ ಒಂದು ಉತ್ತಮವಾದಂಥ ದೀರ್ಘ ಆಯುಷ್ಯ ಎಲ್ಲ ಪಡ್ಕೊಂಡು ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ. ರವಿ ಅನುಗ್ರಹ ಚೆನ್ನಾಗಿದೆ. ಭಾನುವಾರ ಲಕ್ಕಿ ಡೇ, ಕೆಂಪು ಕೆಂಪು ಕಲರ್ ಲಕ್ಕಿ ಕಲರು. ಆಮೇಲೆ ಲಕ್ಕಿ ನಂಬರ್ ಬಂದು ಒಂದು. ಸೂರ್ಯ ಶುಭಗ್ರಹ, ಲಕ್ಕಿ ದೇವರು ಇವ್ರಿಗೆ. ಇವ್ರ ಜಾತಕದಲ್ಲಿ ಪ್ರತಿ ಭಾನುವಾರ ಸೋಮವಾರ ಶಿವನ ಆರಾಧನೆ ಮಾಡೋದ್ರಿಂದ ತುಂಬಾ ಉನ್ನತ ಮಟ್ಟಕ್ಕೆ ಬರ್ತಾರೆ. ರಾಜಕೀಯಕ್ಕೆ ಹೋಗ್ತಕ್ಕಂಥ ಎಲ್ಲಾ ಯೋಗ ಇದೆ, ಎಲ್ಲ ರಾಜಕೀಯದಲ್ಲಿ ಯಶಸ್ಸು ಕಾಣ್ತಾರೆ. ನೋಡಿ, ಎಲ್ಲ ಇದರಲ್ಲೂ ಲಾಸ್ಟಲ್ಲಿ ಮೂರು ನಂಬರ್ ಕೊಡಿದ್ರು ಒಂದೇ ಬಂತು. ಫಾರ್ ಎಕ್ಸಾಂಪಲ್ ಈ ಮೂರು ನಂಬರ್ ಕೊಡಿ ಕೂಡ್ಬಿಟ್ಟು ಇವರಿಗೆ ಬೇರೆ ನಂಬರ್ ಬಂದಿದ್ರೆ ಆವಾಗ ಇನ್ನೊಂದು ಕ್ಯಾಲ್ಕುಲೇಷನ್ ಆಗ್ತಾ ಇತ್ತು ಅದು. ಸೊ ಹಂಗಾಗಿ ಈ ಥರ ಸಿಗೋದೇ ತುಂಬ ಪೂರ್ವ ಪುಣ್ಯ ಇದು. ಸೊ ಇವಾಗ ಫೈನಲ್ ಆಗಿ ಇವರ ಲಕ್ಕಿ ನಂಬರು ಒಂದು ಮೂರು ಆರು ಆಗ್ತದೆ. ಇದು ಲಾಸ್ಟ್ ಕೂಡಿದಾಗ ಬರೋ ಲಕ್ಕಿ ನಂಬರು ತುಂಬ ಪವರ್ಫುಲ್ ಆಗ್ತದೆ. ಅದು ಒಂದಾಗಿರೋದ್ರಿಂದ ಅದು ಸೂರ್ಯಂದಾಯಿತು. ತುಂಬ ಅದೃಷ್ಟಶಾಲಿಗಳಿವರು. ಈ ರೀತಿ ನಾವು ಲಕ್ಕಿ ನಂಬರ್ನ ಕಂಡುಕೊಳ್ಬೇಕು. ಫಸ್ಟು ನಮ್ಮ ಕುಂಡ್ಲಿ ಹಾಕೋಬೇಕು. ನಮ್ಮ ಕುಂಡ್ಲಿ ಹಾಕ್ಕೊಂಡು ಅದರಲ್ಲಿ ಯಾವ ಗ್ರಹಗಳ ಬಲ ಇದೆ, ಯಾವ ಗ್ರಹಗಳ ಬಲ ಇಲ್ಲ, ಸಪೋರ್ಟ್ ಇಲ್ಲ ನೋಡಿಕೊಂಡು ಅದರ ರಿಸಲ್ಟ್ ತೊಳ್ಕೊಂಡು ನಾವು ಕ್ಯಾಲ್ಕುಲೇಷನ್ ಮಾಡಿ ಹಾಕೋಬೇಕು.
ಇದು ಲಕ್ಕಿ ನಂಬರ್ನ ಕಂಡುಹಿಡಿತಕ್ಕಂಥ ವಿಧಾನ. ದಯವಿಟ್ಟು ಯಾರಿಗಾದ್ರೂ ಲಕ್ಕಿ ನಂಬರ್ ಬೇಕು ನಿಮಗೆ, ನೀವು ಹಾಕ್ಕೊಳ್ಳಿ. ನಿಮ್ಮ ಕೈಲಿ ಆಗಲಿಲ್ಲ ಮಾಡ್ಕೊಳ್ಳೋಕೆ, ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ date of birth, time, place ನನಗೆ ವಾಟ್ಸಪ್ ಮಾಡಿ. ಮತ್ತು ನಿಮ್ಮ ಸಣ್ಣದಾಗಿ ಒಂದು ಚಿಕ್ಕದಾಗಿ ಫೀಸ್ ಇರುತ್ತೆ, ಅದು ಕೊಟ್ಟರೆ ನಾನು ದಯವಿಟ್ಟು ನಿಮ್ಗೆ ಒಳ್ಳೆ ಲಕ್ಕಿ ನಂಬರು ಅದೆಲ್ಲ ತಿಳಿಸಿ ನಿಮ್ಮ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ನಾನು ತಿಳಿಸ್ಕೊಡ್ತೀನಿ. ಆನ್ಲೈನ್ ಫೋನಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಲಕ್ಕಿ ನಂಬರ್ನ ಇಟ್ಕೋಬೋದು. ದಯವಿಟ್ಟು ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಎಲ್ಲರಿಗೂ ವಿಚಾರ ತಿಳಿಲಿ. ನಮಸ್ತೆ, ಒಳ್ಳೆಯದಾಗಲಿ.